ಎಲ್ಲಿ ಹುಡುಗ ಹುಡುಗಿ ಜಾತಕ ಕೊಡಿ.
ತಗೊಳ್ಳಿ. ಆದಷ್ಟು ಬೇಗ ಒಳ್ಳೆ ಮುಹೂರ್ತ ಯಾವ್ದಿದೆ ಅಂತ ನೋಡಿ ಹೇಳಿ. ಬೇಗ ಮದ್ವೆ ಆಗ್ಬಿಡ್ಬೇಕು.
ಭವಾನಿ, ನೀನು ಯಾಕೆ ಆ ಥರ ಮಾಡ್ತೀಯಾ? ಇದ್ರೆ ಅವರೇ ಹೇಳ್ತಾರೆ ಬಿಡು.
ಇಬ್ರದ್ದು ಜಾತಕ ನೋಡ್ತಾ ಇದ್ರೆ
ನಮ್ಗೆ ನೀ ಜಾತಕ ಎಲ್ಲ ಹೊಂದಾಣಿಕೆ ಆಗ್ಬೇಕಂತ ಏನಿಲ್ಲ. ಹುಡ್ಗ ಹುಡ್ಗಿ ಆಗ್ಲೇ ಒಪ್ಕೊಂಡಿದ್ದಾರೆ. ಮದ್ವೆಗೆ ಒಂದ್ ಒಳ್ಳೆ ಮುಹೂರ್ತ ಸಿಕ್ಕಿದ್ರೆ ಸಾಕು.
ಹಾ, ನೀವು ಕೇಳಿದಾಗೆ ಒಂದು ಒಳ್ಳೆ ಮುಹೂರ್ತ ಇದೆ. ಇನ್ನು 10 ದಿನದಲ್ಲಿ ಇಬ್ಬರು ನಕ್ಷತ್ರಕ್ಕೂ ಹೊಂದಿಕೆ ಆಗೋ ತಾರಾನುಕೂಲ ಕೂಡ ಬರ್ತಾ ಇದೆ. ಈ ಜಾತಕಗಳು ಚೆನ್ನಾಗಿ ಹೊಂದಾಣಿಕೆ ಆಗ್ತಾ ಇದ್ದಾವೆ, ಯಾವ ಸಮಸ್ಯೆನೂ ಇಲ್ಲ.
ಏನು, ಇನ್ನು 10 ದಿನಕ್ಕೆ ಮುಹೂರ್ತನ?
ಹೌದು, ಅದು ಬಿಟ್ಟರೆ ಇನ್ನು 3 ಮಾಸ ಯಾವ ಮುಹೂರ್ತನೂ ಇಲ್ಲ.
ಅಯ್ಯೋ, 3 ತಿಂಗಳೆಲ್ಲ ಕಾಯಕ್ ಆಗದೇ ಇಲ್ಲ. 10 ದಿನ ಆದ್ರೆ ಅವಾಗ್ಲೇ ಮಾಡ್ಬೋದು ಅಲ್ವೇನ್ರಿ?
ಅದು ಹೇಗಾಗತ್ತೆ? ಎಷ್ಟೆಲ್ಲ ತಯಾರಿ ಮಾಡ್ಕೋಬೇಕು, ಜನನ ಕರಿಬೇಕು, ತೋರಣ ಮಂಟಪ ಎಲ್ಲ ಆಗಬೇಕು, ಇದ್ರ ಮಧ್ಯೆ ಹತ್ತಾರು ಶಾಸ್ತ್ರ ಆಗಬೇಕು. ಇಷ್ಟು ಕಡಿಮೆ ಅವಧಿಲಿ ಎಲ್ಲಾಗತ್ತೆ?
ಯಾಕ್ರಿ ಆಗಲ್ಲ? ಎಲ್ಲ ಆಗತ್ತೆ. ನಮ್ಗೇನ್ ದೂರದ ಸಂಬಂಧಿಗಳು ಅಂತ ಯಾರಾದ್ರೂ ಇದ್ದಾರಾ? ಅಕ್ಕಪಕ್ಕದವ್ರನ್ನ ಕರೆಯೋದು ಎಷ್ಟೊತ್ತಿನ ಕೆಲ್ಸ? ಬಾಕಿ ಕೆಲ್ಸ ಮಾಡೋದಕ್ಕೆ ಊರವರಿನ ಸಹಕಾರ ಹೇಗೂ ಇರುತ್ತೆ.
ಎಷ್ಟೇ ಸಹಕಾರ ಇದ್ರೂ ಸಮಯ ಹಿಡದೇ ಹಿಡಿಯುತ್ತೆ.
ಅದೇನ್ ದೊಡ್ಡ ವಿಷಯ ಅಲ್ಲ ರೀ. ಇವತ್ತಿಂದಾನೆ ಅಲ್ಲ ಅಲ್ಲ ಈಗ್ಲಿಂದಾನೆ ಎಲ್ಲ ಕೆಲಸ ಶುರು ಮಾಡ್ಕೊಂಡ್ರೆ ಆಯ್ತು. ಶುಭ ಕಾರ್ಯ ಆದಷ್ಟು ಬೇಗ ಆದ್ರೆ ಒಳ್ಳೇದು. ಪುರೋಹಿತ್ರೆ, ಆದಷ್ಟು ಬೇಗ ಮದುವೆಗೆ ಒಂದ್ ಒಳ್ಳೆ ಲಗ್ನ ಬರ್ದ್ಬಿಡಿ.
Udho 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 Renuka Yellamma Shri Renuka Yellamma.